ಸಾವಿರ ಅಂದ್ರೆ 1000, 2000, 3000 ಇಂಥವು ಇನ್ನೊಂದು 10-20. ಒಳ್ಳೆ ವಿಧಾನಸೌಧ ತರ ಐತೆ, ಮಿನಿ ವಿಧಾನಸೌಧ ತರ. ಇನ್ನೂ 2 ಫ್ಲೋರ್ ಐತೆ ಮೇಲೆ.
ಇಲ್ಲಿ ಆಫೀಸ್ ಹತ್ರ 7 ಗಂಟೆ 7:15. ಇದೆಲ್ಲ ಎಕ್ಸ್ಪ್ರೆ ಐಟಮು. ಇಲ್ಲಿ ತಾವರೆಕೆರೆ ಒಂದು.
ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಏನಪ್ಪಾ ಅಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಯಾವ್ದು ಬಾಡಿಗೆ ಇರ್ಲಿಲ್ಲ. ಬೆಳಗ್ಗೆ ಫುಲ್ಲು ಮಳೆ, ನೈಟ್ ಎಲ್ಲ ಮಳೆ. ಅದರಿಂದ ಯಾವ್ದು ಅಂಗಡಿ ಕಬ್ಬು ಹಾಕಿಲ್ಲ ಇವತ್ತು, ಮಾರ್ಕೆಟ್ಗೆ ಹೋಗಿಲ್ಲ. ಇನ್ನೇನು ಮನೇಲಿ ಕುತ್ಕೊಂಡಿದ್ದೆ, ಇಲ್ಲಿಂದ ಫೋನ್ ಬಂತು, ಕಂಪ್ನಿ ಹತ್ರ ಹೋಗ್ತಾ ಇದ್ದೀನಿ. ನಮ್ಗೊಂಥರ ತವ್ರ ಮನೆ ಇದ್ದಂಗೆ ಅದು, ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಎಲ್ಲಿಗಂತ ಹೇಳಿಲ್ಲ, Royalmarts ಅದೇನೋ ಹೇಳ್ತಿದ್ರು, ಕಾನ್ಫ್ಲಿಕ್ಟ್ ಇರುತ್ತೆ. ಎಷ್ಟು ಟೈಮ್ ಈಗ? 11 ಗಂಟೆ ಕರೆಕ್ಟಾಗಿ. ಪೋಟ್ರ್ ಮಾಡೋಣ ಅನ್ಕೊಂಡಿದ್ದೆ ಇವತ್ತು. ನೋಡೋಣ, ಅಲ್ಲಿ ಏನಾದ್ರು ಬೇಗ ಆದ್ರೆ, ಬೇಗ ಮುಗಿದ್ರೆ ಪೋಟ್ರಲ್ಲಿ ಯಾವ್ದೋ ಒಂದ್ ಹಾಕ ಬರ್ತೀನಿ. ಬಿಸಿಲು ನೋಡಿ ಹೆಚ್ಚು ಕಮ್ಮಿ 5 ದಿವಸ ಆಗೋಗಿತ್ತು. ಇವತ್ತು ಒಂಚೂರು ಹೊಡಿತೈತೆ ಬಿಸಿಲು. ಯಪ್ಪ ಮಳೆ ಮಳೆ ಮಳೆ, ಅಯ್ಯೋ ಯಾಕೆ ಹೇಳ್ತೀರಾ. ನೈಟ್ ಎಲ್ಲ ಬಿದ್ದಿರೋದೆ ಮಳೆ ಇವತ್ತು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಯೂನಿಫಾರ್ಮ್ ಮರ್ತ್ಬಿಟ್ಟು ಬಂದಿದ್ದೀನಿ ಮನೇಲಿ. ಇವತ್ತು ಯೂನಿಫಾರ್ಮ್ ಇಲ್ಲೇ ಓಡಿಸ್ಬೇಕು, ಅದೇನ್ ಗ್ಯಾದರ ಕೆಟ್ಟೈತೋ ಗೊತ್ತಿಲ್ಲ ಇವತ್ತು. ಯೂನಿಫಾರ್ಮ್ ಹಾಕೊಂಡಿಲ್ಲ, ಮತ್ತೆ ಇನ್ಸೂರೆನ್ಸ್ ಬೇರೆ ಲ್ಯಾಪ್ಸ್ ಆಗೈತೆ, ಇನ್ಸೂರೆನ್ಸ್ ಮಾಡಿಸ್ಬೇಕು. ಅಯ್ಯೋ ಈಗೀಗ ಬೇರೆ ಎಲ್ಲಾ ಕಡೆ ಹಿಡಿತಾವ್ರೆ. ನೋಡೋಣ ಏನಾಗತ್ತೆ ಇವತ್ತು ಕತೆ ನಮ್ದು. ಇನ್ನೂ ಹೋಗಿಲ್ಲ, ಇನ್ನೂ JC ರೋಡಲ್ಲಿ ಇದ್ದೀನಿ. JC ರೋಡಲ್ಲಿ ಹೋಗ್ತಾ ಇದೀನಿ. ಇಲ್ಲಿ ಇದೊಂದ್ ಸಿಗ್ನಲ್ ದಾಟ್ಬಿಟ್ರೆ ಇನ್ನು ಟ್ರಾಫಿಕ್ ಇರಲ್ಲ. ಅಲ್ಲಿಂದ ಹೆಚ್ಚು ಕಮ್ಮಿ ಒಂದ್ 15 ನಿಮಿಷದಿಂದ ನಿಂತ್ಕೊಂಡಿರೋದ ಇದ್ರ ಕಡೆಯಿಂದ, ವಿಪುರಂ ಕಡೆಯಿಂದ. ಮತ್ತೆ ಹಾರನ್ ಚೇಂಜ್ ಮಾಡಿದೆ, ಹಾರನ್ ಚೇಂಜ್ ಮಾಡಿಲ್ಲ. ಒಂದ್ ಕಟೌಟ್ರ್ ಹೋಗಿತ್ತು, ಕಟೌಟ್ರಲ್ಲಿ ಒಂದೇ ಒಂದು ಎಲ್ಲೋ ಕಲರ್ ವೈರ್ ಹೋಗಿತ್ತು. ವೈರ್ ಒಂದ್ ಚೇಂಜ್ ಮಾಡಿದೆ. ವೈರ್ ಅಂದ್ರೆ ಅದು ನೋಡಿರ್ಲಿಲ್ಲಲ್ಲ, ಫುಲ್ ಒಂದು ಹೊಸ ತಗೊಂಡ್ ಬಂದು ಹಾಕ್ದೆ. ನಾನೇ ಚೇಂಜ್ ಮಾಡ್ಬಿಟ್ಟೆ ಕರೆಕ್ಟ್ ಆಗಿ ಹಿಂಗ್ ಇಟ್ಕೊಂಡು 4 ವೈರು ನಾಲ್ಕು ನಾಲ್ಕು ಇದಕ್ಕೆ ಹಂಗೆ ಕೊಟ್ಟೆ, ಹಂಗೆ ಬತ್ತೈತೆ. ಇದೊಂದು ಸ್ಯಾಲ್ರಿಂಗ್ ಮಾಡಿಸ್ಬೇಕು. ನಮ್ಮ ಅಂಗಡಿಯಲ್ಲಿ ಐತೆ ಸ್ಯಾಲ್ರಿಂಗ್ ಮಿಷಿನು, ನಾನೇ ಸ್ಯಾಲ್ರಿಂಗ್ ಮಾಡಿ ಒಂದು ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ. ಹಾರನ್ ನೋಡಿ ಹೆಂಗ್ ಬರ್ತದೆ, ಫುಲ್ ಸೌಂಡು ಜಾಸ್ತಿ ಆಗ್ಬಿಟ್ಟದೆ. ನಾ ಬನ್ನಿ ಲೋಡಿಂಗ್ ಮಾಡ್ಬೇಕಾದ್ರೆ ಸಿಗ್ತೀನಿ ಒಂದೇ ಸಲ.
ಎತ್ಕೋಬೇಕು, ಹಿಂಗೆ ಎತ್ಕೊಂಡ್ರೆ ನೀಟಾಗಿ ಕಾಣುತ್ತೆ ನೋಡಿ. ಈ ಗಾಡಿ, ಆ ಗಾಡಿ, ಇನ್ನೊಂದು ಗಾಡಿ ಹೋಗಿರ್ಬೇಕು ಅನ್ಸುತ್ತೆ.
ಎಲ್ಲ ಲೂಸ್ ಲೂಸ್ ಪೀಸ್ ಎಲ್ಲ ಮಾಡಿಬಿಟ್ಟು ಎಲ್ಲ ಹುಡ್ಕಾಡ್ತಾ ಇದೀವಿ ನಾವು. ಎಲ್ಲ ಪ್ಯಾಕ್ ಮಾಡಿದ್ವಿ, ಎಲ್ಲ 23, 24 ಎಲ್ಲ ಮಿಕ್ಸ್ ಇದೆ. ಯಪ್ಪ, ಎಲ್ಲ ಎಷ್ಟು ಲೊಕೇಶನ್ ಹಾಕ್ರು ಗೊತ್ತಾ? ಯಲಹಂಕ ಸೈಡ್ಗೆ 6, 6, 6, 7 ಲೊಕೇಶನ್ ಹಾಕವ್ರೆ. ಇವತ್ತೆಲ್ಲ ಕೊಟ್ಟು ಬರೋ ಅರ್ಧ ಊರು ಬಾಗ್ಲಾಗುತ್ತೆ ನಮಗೆ. ಗಾಡಿ ಎಲ್ಲ ಫುಲ್ ಆಗಿಬಿಟ್ಟಿದೆ. ಇನ್ನೊಂದು 5 ಕಾಟನ್ ಇದೆ, 5 ಕಾಟನ್ ಆಗುತ್ತೆ, ಅಡ್ಜಸ್ಟ್ ಮಾಡಿ ಹಾಕೋಬೇಕಿಲ್ಲೇ.
ತಗೊಂಡಿದೀವಿ, ಬಿಲ್ ತಗೊಂಡು ಹೊರಡ್ತಾ ಇದೀವಿ ನೋಡಿ. ನಾನು ನಮ್ಮ ಹೊಸ ಹುಡ್ಗ, ಹೊಸ ಹುಡ್ಗ ಅಂದ್ರೆ EV ಗಾಡಿ ಓಡಿಸ್ತಾ ಇದ್ರಿ ಇವರು. ಯೂಟ್ಯೂಬ್ ಅಂತ EV ಗಾಡಿ ಓಡಿಸ್ತಾ ಇದ್ರು. ಅದಕ್ಕೆ ಬೇರೆ ಡ್ರೈವರ್ ಊರ್ಗ್ ಹೋಗಿದ್ದ ಅಂತ ಹೇಳ್ಬಿಟ್ಟು ಬೇರೆ ಡ್ರೈವರ್ನ ಕರ್ಕೊಂಡವ್ರೆ. ಅದಕ್ಕೆ ಆ ಗಾಡಿ ಬೇರೆ ಓಡಿಸ್ತಾ ಇದ್ರು, ಡೆಲಿವರಿಗೆ ಕಳ್ಸ್ಬಿಟ್ಟಾರೆ ಇವ್ರನ್ನ. ಯೂನಿಫಾರ್ಮ್ ಒಂದ್ ಅಲ್ಲೇ ಇತ್ತು, ಯಾವ್ದೋ ಎತ್ತು ಹಾಕೊಂಡಿದೀನಿ, ಇಲ್ಲಾಂದ್ರೆ ಯಾವನ್ ಕಟ್ಟೋನಲ್ಲಿ. ಯಲಹಂಕ ಸೈಡ್ ಗುರು ಟ್ರಾಫಿಕ್ ಬೇರೆ, 12 ಗಂಟೆ ಕಳಿಸ್ತಾರೆ, 12:30. ಬನ್ನಿ, ನನಗೆ ಫಸ್ಟ್ ಡೆಲಿವರಿ ಎಲ್ಲಿ ಅಂತ ಗೊತ್ತಿಲ್ಲ, ಇನ್ನು ಲೊಕೇಶನ್ ಹಾಕಿಲ್ಲ, ಹೋಗ್ತಾ ಹೋಗ್ತಾ ಸಿಗ್ತೀನಿ.
ಫಸ್ಟ್ ಲೊಕೇಶನಿಗೆ ಬಂದಿದ್ದೀವಿ, ಎಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ. ಫಸ್ಟ್ ಲೊಕೇಶನ್ನು ಸ್ವಲ್ಪ ಎಡವಟ್ ಆಗೋಯ್ತು. ಮಾರುತಿ ನಗರ್ ಅಂದಿದ್ರು, ಇದು ಟಾಟಾ ನಗರ್. ಇದು ಮಾರುತಿ ನಗರ್ಗೆ ಹೋಗಿ ಅಲ್ಲೆಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಇಲ್ಲೇ ಪಕ್ಕದಲ್ಲೇ ಒಂದು 2-3 ಕಿಲೋಮೀಟ್ರು Royalmarts. ನಮ್ ಗಜನ್ ಇಲ್ಲೇ ಹಾಕೊಂಡಿದೀವಿ. ಇನ್ನೆಲ್ಲ ದೊಡ್ಡಬಳ್ಳಾಪುರ ರೋಡ್, ದೊಡ್ಡಬಳ್ಳಾಪುರ ರೋಡ್ 3 ಇದೆ, ಅಲ್ಲಿ 3, ಮತ್ತೆ ಇನ್ನೊಂದು MS Ramaiah college ಪಕ್ಕದಲ್ಲೇ ಒಂದಿದೆ Royalmarts ಅಂತ, ಅಲ್ಲೇ ಒಂದು ಬಿದ್ದೋಯ್ತದೆ. ಅರ್ಧ ಗಂಟೆಲಿ ಹೊಡೆದಿದ್ದೆ ಅಲ್ಲಿಂದ ಪತ್ತ, ಬರೀ ಅರ್ಧ ಗಂಟೆಲಿ. ಹೆಂಗೆ ಅಂದ್ರೆ, ಈ ಯಾರೋ ಗವರ್ನರ್ ಸಾಹೇಬ್ರು ಬರ್ತಾ ಇದ್ರು, ಅವ್ರ ಗಾಡಿಗಳು ಒಂದ್ 5 ಗಾಡಿ ಬರ್ತಾ ಇದ್ವು ಅಲ್ಲಿ. ಆ ಗಾಡಿ ಹಿಂದೆನೆ ಹೊಡೆದ್ಬಿಟ್ಟೆ. ಅರ್ಧ ಗಂಟೆಗೆ ಒಂದು ಸಿಗ್ನಲ್ ಅಲ್ಲಿ ನಿಲ್ಸಿಲ್ಲ. ಅಲ್ಲಿಂದಾನು ಎಲ್ಲಿ ಮೈಸೂರು ಬ್ಯಾಂಕ್ ಹತ್ರ ಸಿಕ್ಕಿದ್ದು, ಮೈಸೂರು ಬ್ಯಾಂಕಿಂದಾನು ಇದು ಯಾವ್ದಿದು ಮೇಕ್ರಿ ಸರ್ಕಲ್, ಹಾ ಮೇಕ್ರಿ ಸರ್ಕಲ್ ದಂಗನು ಒಂದು ಸಿಗ್ನಲ್ಗೂ ನಿಲ್ಸಿಲ್ಲ. ಅಲ್ಲಿಂದ ಹೊಡ್ಕೊಂಡ್ ಬಂದಿದ್ದೆ. ಇನ್ನೊಂದ್ ಲೊಕೇಶನ್ಗೆ ಹೋಗ್ಬೇಕು, ಇನ್ನೊಂದ್ ಆಯ್ತದು. ಬರೀ 10-10 ನಿಮಿಷ ಕೆಲ್ಸನೇ, ಹೋಗೋದೇ ಲೇಟು. ವೆದರ್ ಬೇರೆ ಎತ್ತಿಗಿದ್ದಂಗೆ ಚೇಂಜ್ ಆಗೋಯ್ತು. ಮಳೆ ಬೀಳುವ ಸಾಧ್ಯತೆಗಳಿದೆ. ಮಳೆ ಬೀಳೋ ಒಳಗಡೆನೆ ಹೋಗಿ ಎಲ್ಲ ಖಾಲಿ ಮಾಡ್ಬೇಕು ನಾವು. ಒಳಗಡೆ ಬ್ಯಾಟ್ರಿನ್ ಪೂರ ಒಳಗಡೆಯಿಂದ ಬಂದ್ರೆ mall of Asia back side ಇಂದ ಬರ್ತೀವಿ. ಇದ ಎಂಟ್ರೆನ್ಸ್ ಇದಲ್ಲ ಅನ್ಸುತ್ತೆ, ಅದೇ ಎಂಟ್ರೆನ್ಸ್. ಇದು back side Byatarayanapura railway station. ಬರೀ 5 ನಿಮಿಷ ಕೆಲಸ. ಎಷ್ಟು ದೊಡ್ಡದಿದೆ ನೋಡಿ ಅಪ್ಪ.
ಬಂದು 3 ನಿಮಿಷ 6 ಕಿಲೋಮೀಟರ್ ಐತೆ.
ಎರಡನೇ ಲೊಕೇಶನ್ ಇನ್ನೂ ಇಷ್ಟೈತೆ ಗುರು. ಎರಡನೇದು ಇದು, ಎರಡನೇದು ಫುಲ್ ಖಾಲಿ ಖಾಲಿ ಜಾಗ. ಚಲೋ ಭಯ್ಯ. ಹಾ, ಬೇರೆ ಗಾಡಿ ಬಂತು, ಆಮೇಲೆ ಹಾಕ್ಬಿಡ್ತಾರೆ. ಎಲ್ಲ ಒಳಗಡೆ ಇಲ್ಲಿಂದ ಇಲ್ಲಿ ತಗೊಂಡೋಗ್ಬೇಕು. ಮುಂದೆ ರೈಟ್ ಸೈಡಲ್ಲಿ ಇದೆ.
ಇಲ್ಲಿಂದ ಹೊರಟ್ವಿ ನೋಡಿ. ಇದೇ ರಾಯಲ್ ಮಾರ್ಟೆ ಕೊಟ್ಟಿದ್ದೀವಿ. ಇವ್ರದ್ದೆಲ್ಲ ಐಟಮ್ ತಗೊಳ್ಳೋದೆಲ್ಲ ಬ್ಯಾಕ್ ಸೈಡು, ಹಿಂದೆಯಿಂದಾನೇ ಕೊಡ್ಬೇಕು ಅವ್ರಿಗೆ. ಇಲ್ಲಿಂದ ಇನ್ನೊಂದು 3.5 ಕಿಲೋಮೀಟರ್ 4 ಕಿಲೋಮೀಟರ್ ಐತೆ ಇನ್ನೊಂದು. ಬನ್ನಿ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಸೆಕೆಂಡ್ ಲೊಕೇಶನ್, ಮೂರನೇ ಲೊಕೇಶನ್ ಇದು. ಇಲ್ಲಿಂದ ಇಲ್ಲೇ ಏನು ಇವತ್ತೆಲ್ಲ ಬೇಗ ಬೇಗ ಆಗ್ತಾ ಇದಾವೆ ಕೆಲಸ, ಯಾವ್ದು ಲೇಟ್ ಆಗುತ್ತೋ ಗೊತ್ತಿಲ್ಲ. ಇನ್ನು ಊಟ ಬೇರೆ ಮಾಡಿಲ್ಲ, 2:15. ಊಟ ಮಾಡಬೇಕು. ಈ ಇದಕ್ಕೆ ನಾನು ಬಂದಿಲ್ಲ, ಎಲ್ಲಿ ಐಟಮ್ ಕೊಡೋದಂತ ಗೊತ್ತಿಲ್ಲ. ಅದಕ್ಕೆ ಕಳ್ಸಿ ಹೋಗಪ್ಪ ಕೇಳ್ಕೊಂಬ ಹೋಗು ಅಂತ. ಇಲ್ಲ ಇನ್ನು ಮುಂದೆ ಯೂ ಟರ್ನ್ ಮಾಡ್ಕೊಂಡು ಇಲ್ಲಿ ಹಿಂದ್ಗಡೆನೆ ಇನ್ನು ಎರಡು ಇರೋದೇ ಹಿಂದ್ಗಡೆನೆ. ಇನ್ನೊಂದು ಅಪಾರ್ಟ್ಮೆಂಟ್ ಒಳಗಡೆ ಇದೆ. ಅಪಾರ್ಟ್ಮೆಂಟ್ ಒಳಗಡೆ ಕಳಿಸ್ತಾನ ಬಿಡ್ತಾನ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಅದ್ರಲ್ಲಿ ಹೋಗಿಲ್ಲ, ಅಪಾರ್ಟ್ಮೆಂಟ್ ಒಳಗಡೆ ಹೋಗಿಲ್ಲ, ಇನ್ನೊಂದು ಅಪಾರ್ಟ್ಮೆಂಟ್ ಹೋಗಿದೆ. ನೋಡೋಣ ಬನ್ನಿ ಏನ್ ಮಾಡ್ತಾರೆ, ಏನ್ ಕತೆ ಆಗುತ್ತೆ. कौन सा है?
ऑफिस.
हाँ, डिलीवरी। हाँ, आगे लेफ्ट साइड में एंट्री करके जाओ, इधर एंट्री करो।
आगे
सोचो ना, सोचो ना, सोचो ना, जाओ एंट्री करके जाओ. ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ ಅಪಾರ್ಟ್ಮೆಂಟ್ ಒಳಗಡೆ. ನಮ್ಗೆ ಇದ ಇಲ್ಲ ಪಕ್ಕದ ಅಂತ ಡೌಟು. ಪಕ್ಕದಲ್ಲಿ ಆ ರೂಟ್ ತೋರಿಸ್ತು, ಅಲ್ಲಿ ಇನ್ನೊಂದು ಇದೆ ಕ್ಲಬ್ಗಂತ ಒಳಗಡೆ ಹೋಗುತ್ತೆ ಅದು ಅಂತ. ಆಮೇಲೆ ಸೆಕ್ಯೂರಿಟಿ ಹತ್ರ ಕೇಳಿದ್ರೆ ಇದೆ ಇದೆ ಒಳಗಡೆ ಹೋಗಿ ಅಂತ ಅಂದ. ಎಂಟ್ರಿ ಮಾಡ್ಕೊ ಬರೋಕೆ ಹೋದ್ರೆ ಎಂಟ್ರಿ ಮಾಡ್ಕೊಂಡ್ ಬಂದಿದ ತಕ್ಷಣ ಹೋಗ್ತಾ ಇರೋದೆ. ಅಲ್ಲೇ ಲೇಟ್ ಮಾಡ್ಬಿಟ್ರು, ಸಿಕ್ಕಾಪಟ್ಟೆ ಲೇಟ್ ಮಾಡಿದ್ರು. ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡ್ಬಿಟ್ಟ. ಸುಮಾರು ಇತ್ತಲ್ಲ, ಫಸ್ಟ್ ಟೈಮ್ ಅಂತ ಅಲ್ಲಿ ಕೊಡ್ತಾ ಇರೋದು. ಅದಕ್ಕೆ ಅವನಿಗೆ ಫೋನ್ ಮಾಡಿ, ಅವನ ಮೇಲ್ಗಡೆ ಇರೋನಿಗೆ ಫೋನ್ ಮಾಡಿ, ಅಯ್ಯೋ ತಲೆನೋವು. ಐಟಮ್ ಬಂದಿದೆ, ಬಿಲ್ಲೆಲ್ಲ ಕರೆಕ್ಟಾಗಿ ಇದ್ಮೇಲೆ ತಗೋಬೇಕಪ್ಪ. ಬಿಟ್ಬಿಟ್ಟು ಅವನಿಗೆ ಫೋನ್ ಮಾಡು, ಇವ್ರಿಗೆ ಫೋನ್ ಮಾಡಿ. ಮಲಯಾಳಂ ಈ Royalmarts, ಆಮೇಲೆ ಈ ಸೂಪರ್ ಮಾರ್ಕೆಟ್ ಸುಮಾರೆಲ್ಲ ಬರೀ ಕೇರಳದವರೇ. ಎಲ್ಲ ಕೆಲಸ ಪೂರ್ತಿ ಆಫೀಸ್ ಮ್ಯಾನೇಜ್ಮೆಂಟಿಂದ ಹಿಡ್ದು ಕೆಳಗಡೆ ವಾಶ್ ಮಾಡೋ ಇದು ಹೌಸ್ ಕೀಪಿಂಗ್ ಅವ್ರು ಎಲ್ಲರೂ ಕೇರಳದವರೇ ಅವರು. ನಮ್ಮವ್ರನ್ನ ಯಾರು ಇಟ್ಕೊಳ್ಳೋದೇ ಇಲ್ಲ ನಮ್ಮ ಮಕ್ಕಳು.
ಹೆಂಗಿದೆ ನೋಡಿ ಅಪಾರ್ಟ್ಮೆಂಟು. ಈ ಕಡೆಯಿಂದ ಇದು ರೈಲ್ವೆ ಟ್ರ್ಯಾಕು, ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಕಟ್ಬಿಟ್ಟೆ. ಹಿಂಗೆ ಹೋಗ್ತಾ ಮೋಸ್ಟ್ಲಿ ಅದು ಇದು ಏರೋಪ್ಲೇನ್ ಲ್ಯಾಂಡ್ ಮಾಡೋದು ಇದೈತಲ್ಲ ಅಲ್ಲಿ ಬ್ಯಾಟನ್ಪುರದಿಂದ ಮುಂದೆ, ಅಲ್ಲಿ ಬರ್ತೈತೇನೋ ಅದು. ಸುಮಾರು ಪ್ಲೇನ್ಗಳು ಓಡಾಡುತ್ತೆ. ಗಜ ನೋಡಿ ಎಷ್ಟು ಮನೆಗಳಿದ್ದಾವೆ ಅಪ್ಪ. ಒಂದೊಂದು ಇದ್ರಲ್ಲಿ 1,000 ಮನೆ ಇರಲ್ವಾ? ಸಾವಿರ ಅಂದ್ರೆ 1,000, 2,000, 3,000 ಇಂಥ ಒಂದೊಂದು 10-20 ಇದಾವೆ. 10-20 ಮನೆ ಇದೆ. ನಾವು ಒಂದು ಮನೆ ಕಟ್ಟಕ್ಕೆ ಸಾಯ್ತೀವಿ, ಇಲ್ಲಿ ಎಷ್ಟು ಮನೆಗಳಿದಾವೆ ನೋಡಿ. ಆಮೇಲೆ ಲೆಕ್ಕ ಕೊಡ್ತಾ ಇದ್ದಾರೆ, ಕೊಟ್ಕೊಂಡು ಬರ್ಲಿ. ಟೈರ್ಗಳು ಬೇರೆ ಸಮದೋಗ್ಬಿಟ್ಟ ಗುರು, ಬರೀ ಇಷ್ಟೇ ಇರೋದು, ಇಷ್ಟೇ, ಬರೀ ಇಷ್ಟೇ ಇಷ್ಟಿರೋದು. ನೋಡೋಣ ಎಷ್ಟು ದಿನ ಬರ್ತದೆ ಅಷ್ಟು ದಿನ ಓಡಿಸೋದು. ಈ ಅಲೈನ್ಮೆಂಟ್ ಮಾಡಿಸ್ಬೇಕು, ಅಲೈನ್ಮೆಂಟು ಬ್ಯಾಲೆನ್ಸ್. ಅವಾಗ ಮುಂದೆದಿಂದ ಹಿಂದೆದ್ ಮುಂದೆ ಹಾಕ್ಸ್ತೀನಿ. ಮುಂದ್ಗಡೆದು ಒಂದು ಸ್ವಲ್ಪ ಸುಮಾರಾಗೈತೆ, ಮುಂದೆ ಜಾಸ್ತಿ ಐತೆ, ಜಾಸ್ತಿ ಉಜ್ಜಿಲ್ಲ, ಸುಮಾರಾಗೈತೆ ನೋಡಿ. ಪ್ಲೇನ್ ಹೋಗ್ತೈತೆ ಅವಾಗಿಂದ ಅದೇ ರೌಂಡ್ ಹೊಡಿತಾನೆ ಐತೆ. 4-5 ರೌಂಡ್ ಹೊಡೆದ್ಬಿಡ್ತಪ್ಪ ಅವಾಗಿಂದ. ಮನೆಗಳು ನೋಡಿದ್ರೇನೆ ಎಷ್ಟು ಮನೆಗಳಿದೆ. ಜೇನ್ ಬೇರೆ ಕಟ್ಟೈತ ಇದ್ರ ಹತ್ರ, ಆ ಪಿಲ್ಲರಲ್ಲಿ. ಇದು ಬೇರೆ ಸ್ವಲ್ಪ ನೀರ್ ಬೇರೆ ಹೊಡಿತೈತೆ. ಫೋರ್ ಕ್ಲ್ಯಾಂಪ್ ಹಾಕಿದ್ನಲ್ಲ, ಇದು ಆಕ್ಚುಲಿ ಇದು ಬರೋದು ಹಿಂಗೆ ಕಟ್ ಸೈಜ್ ಬರುತ್ತೆ. ಕಟ್ ಬಂದಾಗ ಒಂಚೂರು ಪ್ರೆಸ್ ಆಗುತ್ತೆ. ನಾನು ಇದನ್ನೇ ತಗೊಬಂದೆ. ಯಾಕೆ ತಗೊಬಂದೆ ಅಂತಂದ್ರೆ ಇದೊಂಚೂರು ಹಿಂಗೆ ತಡೆದಾಗ ಹಿಂಗೆ ಬೆಂಡಾಗುತ್ತೆ, ಆವಾಗ ಈ ಕಡೆ ಹೊಡಿಯುತ್ತೆ, ಹಿಂಗೆ ಮತ್ತೆ ಈ ಕಡೆ ಸೈಡ್ಗೆಲ್ಲ ಹೊಡಿಯುತ್ತೆ. ಅದಕ್ಕೆ ಅದನ್ನೇ ತಗೊಬಂದೆ. ಊಟ ಬೇರೆ ಮಾಡಿಲ್ಲ, ಊಟ ಮಾಡಬೇಕು. ಟೈಮ್ ಎಷ್ಟು ಗೊತ್ತಾ? 3:15. 3:15 ಆದ್ರೆ ಇನ್ನು ಊಟ ಮಾಡಿಲ್ಲ. ಇನ್ನೊಂದು ಹಿಂಗೆ ಹೋಗ್ತಾ ಲೆಫ್ಟ್ ಸೈಡಲ್ಲಿ ಒಂದಿದೆ ಮಿನಿ ಮಾರ್ಕೆಟ್ ಅಂತ, ಅಲ್ಲಿಗೆ ಇಳಿಸ್ಬಿಟ್ಟು ಅದ್ರ ಪಕ್ಕದಲ್ಲೇ ಒಂದು ಹೋಟ್ಲ್ ಇದೆ, ಅಲ್ಲೋಗಿ ಊಟ ಮಾಡ್ಕೊತೀನಿ. ಅಷ್ಟರಲ್ಲಿ ಇನ್ನು ರಿಸೀವ್ ಮಾಡ್ತಿರ್ತಾನೆ. ಬನ್ನಿ, ಇಲ್ಲಿಂದ ಸೀದಾ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. ನೋಡಿ ಸುತ್ತಾನೆ 3/4 ಕಿಲೋಮೀಟ್ರ್ ಸುತ್ತಬಿಟ್ಟಿದ್ದೀನಿ, ಇನ್ನೂ ಎಕ್ಸಿಟ್ ಸಿಕ್ಕಿಲ್ಲ ನನಗೆ. ಪ್ರೆಸ್ಟೀಜ್ ಗ್ರೂಪ್ ಮನೆಗಳು ನೋಡ್ಬೋದು, ಏನು ಸಾಕಾಗಿದೆ. ಏನೋ ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಐತೆ ಅಷ್ಟೇ, ಇನ್ನೇನಿಲ್ಲ.
इसका रास्ता वास्ता किधर है भाई, वो भी नहीं दिख रहा।
ಎಕ್ಸಿಟ್ ಎಕ್ಸಿಟ್ ಸಿಗ್ತಾ ಇಲ್ಲ. ಪೂರ್ತಿ ಅಪಾರ್ಟ್ಮೆಂಟ್ ಸುತ್ತಾಡ್ಸ್ಬಿಟ್ಟ. ಫುಲ್ ಅಪಾರ್ಟ್ಮೆಂಟ್ ಪೂರಾ घूम दिया.
साला जाने के टाइम में तो हम लोग इतना जल्दी आ गया था यार, आने टाइम पूरा घुमा के रख दिया।
हाँ,
अभी भी मालूम नहीं सही जा रहा है कि नहीं जा रहा है।
घूमेंगे बाद में, फिर उधर ही जाएंगे, फिर आंटी बोलता इधर नहीं आना करके.
उसका पूछा।
ನೋಡಿ, ಈ ಅಪಾರ್ಟ್ಮೆಂಟ್ ಇಂದ ಇಲ್ಲಿಗೆ ಬಂದಿರೋ ನಾನು ಹೆಚ್ಚು ಕಮ್ಮಿ 1 ಕಿಲೋಮೀಟರ್ ಸುತ್ತಾಡ್ಕೊ ಬಂದ್ಬಿಟ್ಟಿದ್ದೀನಿ. ಅಪಾರ್ಟ್ಮೆಂಟ್ ಅಲ್ಲಿ ಇದೆ ಗಳು.
ಕ್ಯಾ ಚೆಕ್ ಕಿಯಾ?
फॉर्मेलिटी अदा कर दिया,
सीटी मारा था, डर होता भाई।
जाने देगा कि नहीं जाने देगा।
ಬಾಯ್ ಬಾಯ್. ಇಲ್ಲಿಂದ ಮೈನ್ ರೋಡ್, ಇಲ್ಲಿಂದ ಇನ್ನೊಂದು 1 ಕಿಲೋಮೀಟರ್ 2 ಕಿಲೋಮೀಟರ್ ಐತೆ ಇನ್ನೊಂದು ಲೊಕೇಶನ್. ಲಾಸ್ಟ್ ಟೈಮ್ ಒಂದ್ಸಲಿ ಬಂದಿದ್ದೆ ಇಲ್ಲಿ.
इधर चालू करता है नीचे जाना तो बैक अंदर आइटम
ಹಾ, ನೀಚೆ ಜನ ವರ್ಷದಲ್ಲಿ ಒಂದು
आइटम
ಒಂದು ತಿಂಗಳು 1.5 ತಿಂಗಳು ಮುಂಚೆ ಬಂದಿದ್ದೆ ಅಲ್ಲಿ. ಹೈದರಾಬಾದಿ ಬಿರಿಯಾನಿ ನಮ್ಮ ಗಜ ಅಲ್ಲಿ ಅನ್ಲೋಡ್ ಆಗ್ತಾ ಇದೆ. ಎಲ್ಲ ಇಳಿಸ್ಬಿಟ್ಟು ಬಂದೆ. ನಾವು ಊಟ ಮಾಡೋಣ ಅಂತ ಊಟ ಮಾಡಿರ್ಲಿಲ್ಲ. ವೆಜ್ ತಿನ್ನೋಣ, ವೆಜ್ ಇಲ್ಲ ಅಲ್ಲಿ. ಇಲ್ಲಿ MS Ramaiah hospital ಒಳಗಡೆ ಇದು. ನಾನು ಹಾಸ್ಪಿಟ್ಲ್ ಒಳಗಡೆ ಯಾವ್ದು ಗುರು ಇರ್ತದೆ, ಫೋನ್ ಮಾಡು ಫೋನ್ ಮಾಡು ಫೋನ್ ಮಾಡು ಅಂದ್ರೆ ಒಳಗಡೆ ಹೋಗು, ನೀನು ಲೊಕೇಶನ್ ಎಲ್ಲಿದೆ ಅಲ್ಲಿ ಹೋಗು, ನಾ ಹೇಳ್ತೀನಿ ಅಂತಂದ. ಬಂದು ನೋಡಿದ್ರೆ ಹಾಸ್ಪಿಟ್ಲ್ ಒಳಗಡೆನೆ ಒಳ್ಳೆ ಯಾವ್ದೋ ವಿಧಾನಸೌಧ ನೋಡ್ದಂಗೆ ಆಯ್ತದೆ. ನಮ್ ಗಜ ಅಲ್ಲೈತೆ, ಅವರು ಫಸ್ಟ್ ಸೆಕೆಂಡ್ ಫ್ಲೋರ್ಗಂತೆ. ಎಲ್ಲ ಅನ್ಲೋಡ್ ಮಾಡಬೇಕು, ಬರ್ತೀನಿ ರೀ, ನಮ್ಮ ಹುಡುಗನ್ ಕಳಿಸ್ತೀನಿ ಅಂದರು.
कपड़ा डाल दिया हूँ ना, लेमिनेशन कराया, इसलिए थोड़ा क्लीन नहीं आता है।
ಹಾಂ, क्यों क्लीन आ रहा ना अभी, कितना क्लीन चाहिए?
बनाने के टाइम में गड़बड़ हो गया, बराबर है बना है ना।
ಬರೀ ಎಂಟೇ ಎಂಟು ಬಾಕ್ಸ್ಗೆ ಇದು ಮಾಡೋಣ. ಇಲ್ಲಿಂದ ಹಿಂಗೆ ಸ್ಟ್ರೈಟ್ ಹೋದ್ರೆ ಅದು ಯಶವಂತಪುರ್ಗೆ ಹೋಗ್ತೀವಿ, ಅಲ್ಲೊಂದೈತೆ. ನಾನು ಅದೇ ಅನ್ಕೊಂಡಿದ್ದೆ, ಈ ರೋಡ್ ಸ್ಟ್ರೈಟ್ ಹೋದ್ರೆ ಯಶವಂತಪುರ ಆರ್ಚ್ ಹತ್ರ ಹೋಗ್ತೀವಿ. ತುಂಬಾ ಸಖತ್ತಾಗೈತೆ ಜಾಗ ನೋಡಿ. ಸೆಕೆಂಡ್ ಫ್ಲೋರಲ್ಲಿ ಕ್ಯಾಂಟೀನು. ನಿಮ್ಮ ಐಟಮ್ ಎಲ್ಲ ಅಲ್ಲಿ ಕೊಟ್ಟಿದ್ದೀವಿ. ಟೀ ಕೊಡ್ತೀನಿ ಅಂತ ಕಾಯ್ಕೊಂಡು ನಿಂತಿದ್ದೀವಿ. ಟೀ ಕೊಡ್ತಾವ್ರೆ. ಎಷ್ಟು ದೊಡ್ಡದಿದೆ ನೋಡಿ, ಒಳ್ಳೆ ವಿಧಾನಸೌಧ ತರ ಐತೆ, ಮಿನಿ ವಿಧಾನಸೌಧ ತರ. ಇನ್ನೂ 2 ಫ್ಲೋರ್ ಐತೆ ಮೇಲೆ. ನೋಡೋಣ ಎಲ್ಲೆಲ್ಲಿ ಬಂದು ಟೀ ಎಲ್ಲ ಕುಡಿತೀವಿ ನಾವು.
मिनी पार्क के सामने डाला था ना हम लोग।
ನೋಡಿ ಎಲ್ಲ ಕಾಲೇಜು ಹಾಸ್ಪಿಟ್ಲು. ಇವಾಗ ನಾವು ಹಾಕಿದ್ದು ಕಾಲೇಜು, ಈ ಸೈಡೆಲ್ಲ ಕಾಲೇಜ್ ಅಂತೆ. ಅಣ್ಣ ಜಾಗ ಬಿಡೋಣ. ಈ ಕಡೆ ಎಲ್ಲ ಹಾಸ್ಪಿಟ್ಲು, ರೈಟ್ ಸೈಡಿಗೆ ಕಾಣಿಸೋದೆಲ್ಲ ಹಾಸ್ಪಿಟ್ಲು. ಹೆವಿ ಕಾಸ್ಟ್ಲಿ ಇದು, ಎಷ್ಟು ದೊಡ್ಡದಿದೆಯಪ್ಪ. ಇಷ್ಟೇ ಎಲ್ಲ ಲೊಕೇಶನ್ ಮುಗೀತು, ಎಲ್ಲ ಖಾಲಿ ಗಾಡಿ. ಇಲ್ಲಿಂದ ತಿರ್ಗಾ ಆಫೀಸ್ ಹತ್ರ ಬರೋಕ್ಕೆ ಹೇಳೋ, ಯಾವ್ದೋ ಟ್ರಾನ್ಸ್ಪೋರ್ಟಿಗೆ ಹಾಕ್ಬೇಕಂತೆ. ಇದನ್ನ ಹಾಕ್ಬಿಟ್ಟು ಹಂಗೆ ಮನೆಗೆ ಹೋಗ್ತಾ ಇರೋದೆ. ಏನು ಸಕ್ಕತ್ತಾಗಿದೆ ನೋಡಿ, ನೀವು ನೀಟಾಗಿದೆ, ಏನೋ ಒಂಥರ ಖುಷಿ. ಒಂದೊಂದು ಕಡೆ ಇರ್ತವೆ.
ಇದೆಲ್ಲ ಕಾಲೇಜೇ, ಇದು ಹಾಸ್ಪಿಟ್ಲು. ನಾನು ಹಾಸ್ಪಿಟ್ಲ್ ಒಳಗಡೆ ಯಾರಿಗುರು ಚಿಪ್ಸ್ ತಿಂತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆಮೇಲೆ ಕ್ಯಾಂಟೀನ್ ಐತೆ ಕಾಲೇಜ್ಗೆ ಅಂತಂದ್ರಲ್ಲ, ಸುಮ್ಮನೆ ಸೈಕಾಗ್ಬಿಟ್ಟಿದ್ದೆ ನಾನೇ.
ब्लूटूथ का है।
ಕನೆಕ್ಟ್ ಹೋಗಿ
येलो येलो येलो।
ಸಿಗ್ನಲು. ಇನ್ನು ಬನ್ನಿ ಸೀದಾ ಆಫೀಸ್ ಹತ್ರ ಹೋದ್ಮೇಲೆ ಒಂದೇ ಸಲ ಸಿಗ್ತೀನಿ. ಇಲ್ಲಿ ಆಫೀಸ್ ಹತ್ರ 7 ಗಂಟೆ 7:15. ಇದೆಲ್ಲ ಎಕ್ಸ್ಪ್ರೆ ಐಟಮು. ಇಲ್ಲಿ ತಾವರೆಕೆರೆ ಒಂದು ಕಡೆ ಹಾಕಬೇಕು. ಇದು ಇವಾಗ ಆಗಲ್ಲ, ಬೆಳಗ್ಗೆ ಹೋಗ್ತೀನಿ. ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದೋಗಿ ಅನ್ಲೋಡ್ ಮಾಡಿ ಬಂದರೆ ಆಗುತ್ತೆ. ಟ್ರಾನ್ಸ್ಪೋರ್ಟ್ಗೆ ಬೇರೆ ಗಾಡಿ ಹಾಕಿ ಕಳಿಸ್ಬಿಟ್ಟಿದ್ದಾರೆ. ಇವಾಗ ಬೇರೆ ಯಾವ್ದಾರ ಇಲ್ಲಿ ತನಕ ಬಂದ್ಬಿಟ್ಟು ಖಾಲಿ ಕಳಿಸ್ಬೇಕಂತ ಇದಾಗಿ ಕಳಿಸ್ತಾ ಇದ್ದಾರೆ. ಗಜಲ್ನ ಇಲ್ಲೇ ಹಾಕೊಂಡಿದ್ದೀನಿ. ಇಲ್ಲಿ ನಿಲ್ಸ್ಬೇಕಿತ್ತು, ಅಲ್ಲಿ ಕಾರ್ ಹಾಕ್ಬಿಟ್ಟವ್ರು ಯಾರು. ಐಟಮ್ ಎಲ್ಲ ಇಲ್ಲೇ ಲೋಡ್ ಮಾಡಿ ಇಲ್ಲೇ ಇರ್ತದೆ ನೈಟ್ ಐಟಮ್ ಎಲ್ಲ. ಇಷ್ಟನ್ನೇ ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ತಾ ಇದ್ದೀನಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.